ನಾಗರಾಜ್ ಅವ್ರು ಮತ್ತೆ ಎಂಟ್ರಿ ಕೊಟ್ರ ಬಿಜೆಪಿಗ ಅಂತ?
ನಾನು ಬಿಜೆಪಿ ಒಂದು ಸರಿ ನಾನು ಹಿಂದೆ ಸರಿದ ಮೇಲೆ ನಾನು ಬಿಜೆಪಿ ಕಾರ್ಯಕರ್ತನಾಗಿರ್ತೀನಿ ಹೊರತು ಅಧಿಕಾರಕ್ಕಾಗಿ ವೇದಿಕೆ ಎತ್ತವನಲ್ಲ, ಅಧಿಕಾರಕ್ಕಾಗಿ ಬರೋವನಲ್ಲ. ನನ್ನ ನಾನು ಹುಟ್ಟು ಬಿಜೆಪಿ, ಕೊನೆಯವರೆಗೂ ಬಿಜೆಪಿ, ಅಷ್ಟು ಮಾತ್ರ ಹೇಳ್ತೀನಿ.
ಅಂದ್ರೆ ಮುಂದೆ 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 ಸಂಘಟನೆ ಮಾಡ್ತಾರೆ ಹಂಗಾದ್ರೆ?
ಮುಂದೆ ಮುಂದೆ ಸಂಘಟನೆ ಬಿಜೆಪಿ ಆದರೆ ನಾನು ಬಿಜೆಪಿ ಜೊತೆ ಇರೋನೇ. ನಾನು ಬಿಜೆಪಿ ಜೊತೆ ಇರ್ತೀನಿ, ಬಿಜೆಪಿಗೆ ಕೆಲಸ ಮಾಡ್ತೀನಿ, ಬಿಜೆಪಿ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀವಿ.
ಅಂದ್ರೆ ಗೊಂದಲಗಳೆಲ್ಲ ಕ್ಲಿಯರ್ ಆದ್ರೆ ಮಾತ್ರ ಇರ್ತಾರೆ, ಜೊತೆಗಿರ್ತಾರೆ ಅಂತ.
ಗೊಂದಲಗಳು ಸಹಜವಾಗಿ ಹಿರಿಯರು ಇರ್ತಾರೆ, ಅವರು ಕ್ಲಿಯರ್ ಮಾಡ್ತಾರೆ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ತಾಲೂಕು
ಅಲ್ಲ, ತಾವು ಪ್ರಬಲ ನಾಯಕರು ಸರ್ ಬಿಜೆಪಿ.
ಇಲ್ಲ ಇಲ್ಲ, ನಾನು ನನ್ನ ಸಾ ಕೈನಲ್ಲಾದಷ್ಟು ಮಟ್ಟಿಗೆ ಗೊಂದಲವನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ಅಧ್ಯಕ್ಷರಾದಂತಹ ನಮ್ಮ ಎಸ್ ಎಂ ಅಂಬೇಡ್ಕರ್ ಅವರಿಗೆ ಆನೇಕಲ್ ಘಟಕ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ ಇದೆ.
ತಾಲೂಕಲ್ಲಿ ತಾಲೂಕಿನಲ್ಲಿ ತಮ್ಮದಾದ ಶಕ್ತಿ ಇದೆ
ದಯವಿಟ್ಟು ಶ್ರೀನಿವಾಸ್ ಅವರು, ಜಿಲ್ಲಾಧ್ಯಕ್ಷರು.
ಅದು ಶಕ್ತಿ ಇದೆಯೋ ಇಲ್ವೋ ಅದು ಜನಗಳ ತೀರ್ಮಾನ, ನನ್ನ ತೀರ್ಮಾನ ಅಲ್ಲ. ಅದು ಜನಗಳಿಗೆ ಬಿಟ್ಟಿದ್ದು, ಪಕ್ಷಕ್ಕೆ ಬಿಟ್ಟಿದ್ದು. ನಾನು ಒಂದು ಸಾಮಾನ್ಯ ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತ, ಅಷ್ಟು ಮಾತ್ರ ನಾನು ಹೇಳ್ತೀನಿ.
ಕಳೆದ ಎರಡ್ ಮೂರು ಚುನಾವಣೆಗಳಿಂದ ತಾವು ಕಾಣಿಸ್ಕೊಂಡಿಲ್ಲ ಸರ್ ಬಿಜೆಪಿಯಲ್ಲಿ, ಮತ್ತೆ ಇವತ್ತು ಕಾಣಿಸ್ಕೊಂಡಿದ್ದೀರಾ
ನಾನು ಇವತ್ತು ಕಾಣಿಸ್ಕೊಂಡಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ ನೂರೊಂದನೇ ಜನ್ಮ ಶತಾಬ್ದಿಗೆ ಹುಟ್ಟಹಬ್ಬಕ್ಕೆ ನಾನು ಕಾಣಿಸ್ಕೊಂಡಿದ್ದೀನಿ. ಅಂತ ಶ್ರೇಷ್ಠ ನಾಯಕರ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಬೇಕಾದ್ರೆ ಬೇರೆಯವ್ರನ್ನು ಕರೆದು ನಾನು ಅದಕ್ಕೆ ಭಾಗಿಯಾಗೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದು ಬಿಟ್ಟು ರಾಜಕೀಯವಾಗಿ ನಾನು ಯಾವುದೇ ಮುಂಚೂಣಿಗೆ ಬರೋದಿಲ್ಲ.
ಸರ್? ಬಿಜೆಪಿ ಬರಲ್ಲ ಹಂಗಾದ್ರೆ?
ನಾನು ಬಿಜೆಪಿ ಕಾರ್ಯಕರ್ತ, ಬಿಜೆಪಿ ಕಾರ್ಯಕರ್ತನಿಗೆ ತೊಂದರೆ ಆದರೆ ನಾನು ಮುಂಚೂಣಿಯಲ್ಲಿ ಇರ್ತೀನಿ. ಆದರೆ ಅಧಿಕಾರಕ್ಕಾಗಿ ನಾನು ಹಂಬಲಿಸೋನಲ್ಲ, ಅದರ ಹಿಂದೆ ಹೋಗೋನಲ್ಲ. ಒಂದೇ ತೀರ್ಮಾನ, ಒಂದೇ ತೀರ್ಪು, ಅಷ್ಟೇ ನಮ್ಮ.